Welcome to my channel. Neenadena serial ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಇಲ್ಲಿ veda ಅವ್ರ ಫ್ಯಾಮಿಲಿ ಫೋಟೋ ಇಟ್ಕೊಂಡು ಸುಮ್ಮನೆ ಬೇಜಾರಾಗಿ ಕೂತಿರ್ತಾಳೆ. veda ಹಂಗೆ ಮನಸ್ಸಲ್ಲೇ ಹೇಳ್ಕೊಂತಿರ್ತಾಳೆ, ಅಪ್ಪ ಅಮ್ಮ ಈ ಅನಾಥೆಗೆ ನೀವು ಆಶ್ರಯ ಕೊಟ್ರಿ, ಆದರೆ ತಿರುಗಿಸಿ ನಾನು ನಿಮಗೆ ಏನು ಕೊಟ್ಟೆ? ಬರೀ ನೋವನ್ನೇ ಕೊಟ್ಟೆ. ನಿಮ್ಮ ನೋವನ್ನ ಸ್ಪಂದಿಸಿ ನಿಮಗೆ ಸಮಾಧಾನ ಮಾಡೋದನ್ನು ಮಾಡೋಣ ಅಂತಂದರೆ ಸತ್ಯ ಹುಡ್ಕೊಂಡು ಹೋಗೋದೇ ಒಳ್ಳೇದು ಅಂತ ನನಗನ್ನಿಸ್ತು. ಆದರೆ ನನ್ನ ನಿರ್ಧಾರ ನಿಮಗೆ ತುಂಬ ನೋವಾಗಿರುತ್ತೆ, ಇವಳೆಂಥ ಮೋಸ್ಕಾತಿ ಅಂತನೂ ಅನಿಸಿರುತ್ತೆ. ಆದರೆ ನಾನು ನಿಮಗೆ ಮೋಸ ಮಾಡ್ತಿಲ್ಲ ಅಮ್ಮ, ನನ್ನ ಫೋನ್ ರಿಸೀವ್ ಮಾಡ್ತಿಲ್ಲ, ನನ್ನ ಜೊತೆ ಮಾತಾಡ್ತಿಲ್ಲ, ನನ್ನ ಜೊತೆ ಮಾತಾಡಿದ್ರೆ ಹೆಂಗಿದ್ದೀರಾ ನೀವು, ನನ್ನ ತುಂಬ ನೋಡಬೇಕು ಅಂತ ಅನಿಸ್ತಿದೆ ಅಂತ ಅಳ್ತಾ ಇರ್ತಾಳೆ. ಅಲ್ಲಿಗೆ ನಮ್ಮ vikram ಬರ್ತಾನೆ. ಬೇತಾಳ ಬಾ ಹೋಗೋಣ, ನಿಮ್ಮ ಮನೆಗೆ ಹೋಗೋಣ. ನಮ್ಮ ಮನೆಗ? ಹಾಂ, ನಿಮ್ಮ ಅಮ್ಮನ ಮನೆಗೆ. ನಿಮ್ಮ ಅಪ್ಪ ಅಮ್ಮ ನೆನೆಸ್ಕೊಂಡು ನೀನು ಕೊರಗೋದನ್ನು ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಂತ vikram ಅಂತಾನೆ. ಹಾಂ, ಕೊಲೆಗಾರನ ಹೆಂಡ್ತಿ ಅಂತ ಪಟ್ಟ ಕಟ್ಕೊಂಡು ಆ ಮನೆಗೆ ಬರಲ್ಲ ನಾನು vikram ಅಂತ ನಮ್ಮ veda ಅಂತಾಳೆ. ಹಾಗಂತ ನೀನು ಇಲ್ಲಿದ್ದು ನಿಮ್ಮ ಅಪ್ಪ ಅಮ್ಮನ ನೆನೆಸ್ಕೊಂಡು ಕೊರಗೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಂತ ನಮ್ಮ ವಿಕ್ಕಿ ಅಂತಾನೆ. ನಾನು ತಪ್ಪು ಮಾಡಿಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಕೊಂತೀನಿ ಅಂತ ನಮ್ಮ vikram ಅಂತಾನೆ. ಅದಕ್ಕೆ veda, ನೀನು ಪ್ರೂವ್ ಆದಮೇಲೆ, ನೀನು ನಿರಪರಾಧಿ ಅಂತ ಪ್ರೂವ್ ಆದಮೇಲೆ ನಿನ್ನ ಜೊತೆಗೆ ನಾನು ಆ ಮನೆಗೆ ಹೋಗೋದು, ಅಲ್ಲಿವರೆಗೂ ಹೋಗಲ್ಲ. ಹಾಗಂತ ನನ್ನ ಭಾರ ಎಲ್ಲ ನಿನ್ನ ಮೇಲೆ ಏರೋಕ್ಕೆ ನನಗೆ ಇಷ್ಟ ಇಲ್ಲ ಅಂತ ನಮ್ಮ vikram ಅಂತಾನೆ. ಇದು ಭಾರ ಅಲ್ಲ vikram, ಈ ರೀತಿ ಪಟ್ಟ ಕಟ್ಕೊಂಡು ನಾನು ಅಲ್ಲಿಗೆ ಹೋಗಲ್ಲ, ಎಲ್ಲ ನನಗೆ ಗೊತ್ತು ನೀನು ತಪ್ಪು ಮಾಡಿಲ್ಲ ಅಂತ, ಅದೆಲ್ಲ ಸಾಲ್ವ್ ಆದಮೇಲೆ ನಾನು ಹೋಗ್ತೀನಿ, ನನಗೇನು ತೊಂದರೆ ಇಲ್ಲ, ಅಲ್ಲಿವರೆಗೂ ಈ ಕಷ್ಟ ಎಲ್ಲ ಅನುಭವಿಸ್ತೀನಿ ಅಂತ ನಮ್ಮ veda ಅಂತಾಳೆ. ಅದಕ್ಕೆ vikram ಹಾಗೆ ಹಿಂಗೆ ಅನ್ನೋಕೆ ಹೋಗ್ತಾನೆ. ನೋಡು vikram, ನಿನ್ನೊಬ್ಬನ್ನೇ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ಹಂಗೆ ತನ್ನ ತಾಳಿನ ಹಿಂಗೆ ತೆಗೆದುಬಿಟ್ಟು vikramಗೆ ತೋರಿಸ್ಬಿಟ್ಟು, vikram ಈ ತಾಳಿ ನನಗೆ ಯಾಕೆ ಬಂತು, ಹೇಗೆ ಬಂತು, ಯಾವ ರೀತಿ ಬಂತು ಇದೆಲ್ಲ ನನಗೆ ಗೊತ್ತಿಲ್ಲ, ಆದರೆ ಈ ತಾಳಿಯಿಂದ ನನ್ನ ನಿನ್ನ ಸಂಬಂಧ ಬಿಡಿಸಲಾರ್ದಂತಹ ಒಂದು ಸಂಬಂಧ ಆಗಿದೆ. vikram, ನಾವಿಬ್ಬರು ಈ ತಾಳಿ ಕಟ್ಟೋಕ್ಕಿಂತ ಮುಂಚೆಯಿಂದನೂ ಸ್ನೇಹಿತರು, ಇವಾಗಲೂ ಕೂಡ ಸ್ನೇಹಿತರಾಗೇ ಇದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ನನಗೇನೇ ಕಷ್ಟ ಬಂದರೂ ನೀನು ನನ್ನ ಜೊತೆ ನಿಲ್ತಿದ್ದೆ ಮೊದಲೇ ತಾಳಿ ಕಟ್ಟೋಕ್ಕಿಂತ ಮುಂಚೆ. ನನ್ನನ್ನು ಯಾವತ್ತೂ ನೀನು ಒಂಟಿ ಅಂತ ಫೀಲ್ ಮಾಡಿಸಿಲ್ಲ. ಈ ಮನೆಗೆ ಬಂದಮೇಲೂ ಅಷ್ಟೇ, ನೀನು ಯಾವಾಗಲೂ ನನ್ನ ಜೊತೆಲಿದ್ದೀಯಾ. ಎಷ್ಟೊಂದು ಸರಿ ನಾನು ಬಿದ್ದಾಗ ಅವಾಗೂ ನೀನು ನನ್ನ ಜೊತೆ ಇದೆಯಾ, ನನ್ನ ಕೈ ಎತ್ತಿ ನಡೆಸಿದೀಯಾ. ಅದನ್ನು ಬಿಟ್ಟು ಈಗ ನೀನು ಒಬ್ಬಂಟಿಯಾಗಿ ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ನಾನು ನಿನ್ನ ಜೊತೆ ಇದ್ದೇ ಇರ್ತೀನಿ ಅಂತ ಹೇಳ್ತಾಳೆ. ನಮ್ಮ ವಿಕ್ಕಿಗೆ ತುಂಬ ಖುಷಿ ಆಗುತ್ತೆ, ಇಬ್ಬರು ಹಾಗೆ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಉಮನ್ ಗಂಡ ತಲೆ ಮೇಲೆ ಕೈ ಎತ್ಕೊಂಡು ಕೂತಿರ್ತಾನೆ. ಅಲ್ಲಿ ಉಮಾ ಬಂದು, ಇದೇನ್ರಿ ತಲೆ ಮೇಲೆ ಕೈ ಎತ್ಕೊಂಡು ಕೂತಿದ್ದೀರಾ, ಇನ್ನೂ ರೆಡಿ ಆಗಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂತ ನಾನು ಹೇಳಿರ್ಲಿಲ್ವಾ ಅಂತೇಳಿ ಅಂತಾನೆ. ಉಮಾ ಇನ್ನೊಂದು ಸ್ವಲ್ಪ ಯೋಚನೆ ಮಾಡಬೇಕಿತ್ತು ಅಂತ ಅಂದಾಗ, ನೀವು ಇನ್ನೂ ನನ್ನನ್ನು ಮತ್ತೆ ತಡೆಯೋಕ್ಕೆ ಹೋಗ್ಬೇಡಿ. ನೋಡು ಉಮಾ, ಒಂದ್ಸರಿ ನಾವೇನಾದರೂ vikram ವಿರುದ್ಧ ಕಂಪ್ಲೇಂಟ್ ಕೊಟ್ಟರೆ ಪರಿಸ್ಥಿತಿ ಯಾವುದೂ ಇವಾಗಿರಂಗಿರಲ್ಲ ಅಂತ ಹೇಳ್ತಾಳೆ. ಹೌದು, ಪರಿಸ್ಥಿತಿ ಯಾವುದೂ ಈ ಥರ ಇರಲ್ಲ, ಎಲ್ಲರೂ ಚೇಂಜ್ ಆಗಿದ್ದಾರೆ, ವೇದನೂ ಚೇಂಜ್ ಆಗಿದ್ದಾಳೆ ಅಂತ ಉಮಾ ಅಂತಾಳೆ. ಇದರಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸ ಆದ್ರೂ ವೇದನ ಜೀವನ ಹಾಳಾಗುತ್ತೆ, ಸ್ವಲ್ಪ ಯೋಚನೆ ಮಾಡು ಉಮಾ ಅಂತ ಪಾಪ ಹೇಳ್ತಿರ್ತಾನೆ. ನೋಡ್ರಿ, ನೀವು ಪದೇ ಪದೇ ಅದನ್ನೇ ಹೇಳ್ಬೇಡಿ, ನಾನು ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ಆ vikramನ ಒಳಗಾಕ್ಸ್ದಾಗ ಅಷ್ಟೇ ನನ್ನ ಮಗನ ಆತ್ಮಕ್ಕೆ ಶಾಂತಿ ಸಿಗೋದು. ನಿಮಗೆ ಕಷ್ಟ ಆದರೆ ಬೇಡ, ನೀವೇನು ಬರೋಕ್ಕೆ ಹೋಗ್ಬೇಡಿ ಅಂತ ನಾನು ಒಬ್ಬಳೇ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ಬಿಡ್ತಾಳೆ ಉಮಾ. ಅಷ್ಟೊತ್ತಿಗೆ ಎಲ್ಲಿರ್ತಾಳೋ ಈ ವಿಲನ್ ದೇವಕಿ ಎಂಟ್ರಿ ಕೊಟ್ಬಿಡ್ತಾಳೆ. ಉಮಾ ಕರೆಕ್ಟಾಗಿ ಹೇಳ್ದೆ ಉಮಾ, ನಿನಗೆ ಯಾರು ಹೆಲ್ಪು ಸಿಕ್ಕಿಲ್ಲ ಅಂತೇನು ಬೇಜಾರಾಗಬೇಡ, ನಾನಿದ್ದೀನಿ ನಡಿ, ಒಳ್ಳೆ ಲಾಯರ್ನ ಒಳ್ಳೆ ಪೊಲೀಸ್ನ ಹಿಡಿದು ಅವನನ್ನು ಒಳಗಾಕ್ಸೋಣ, ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ತಾಳೆ.
ಪಾಪ ಉಮ್ಮನ್ ಗಂಡ ವೇದನ್ನ vikram ವಿರುದ್ಧ ಕಂಪ್ಲೇಂಟ್ ಕೊಡೋದು ಬೇಡ ಅಂತ ಎಷ್ಟು ಹೇಳೋಕ್ಕೋದ್ರೂ, ನೀವು ನೋಡ್ರಿ, ನೀವೇನಾದರೂ ನನ್ನನ್ನು ತಡೆದ್ರೆ ನನ್ನ ಮೇಲೆ ಆಣೆ ಅಷ್ಟೇ, ನನ್ನ ಮಗನ ಹೆಣ ನಮ್ಮ ಮನೇಲಿ ಹೆಂಗೆ ಬಂದಿತ್ತು, ನೀವೇನಾದರೂ ತಡೆದ್ರೆ ನನ್ನ ಹೆಣನೂ ಹಂಗೆ ಬರುತ್ತೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಈ ದೇವಕಿ, ವಿಲನ್ ದೇವಕಿ, ಉಮಾ ಬಾವಂಗೆ ತಲೆ ಕೆಟ್ಟಿದ್ದೆ, ಅವ್ರ ಮಾತನ್ನ ಕೇಳಬೇಡ, ನಿನ್ನ ಜೊತೆ ನಾನಿದ್ದೀನಿ, ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋಕೆ ಹೋಗೇ ಬಿಡ್ತಾರೆ. ಪಾಪ ಕಂಪ್ಲೇಂಟ್ ಕೊಡೋಕ್ಕೆ ಉಮ್ಮನ್ ಗಂಡಿಗೆ ಸ್ವಲ್ಪನೂ ಇಷ್ಟ ಇರಲ್ಲ. ಇನ್ನೊಂದು ಕಡೆ vikram ಸುಮ್ಮನೆ ಬೇಜಾರು ಮಾಡ್ಕೊಂಡು ಕೂತಿರ್ತಾನೆ. ಅಲ್ಲಿ veda ಬರ್ತಾಳೆ. ಯಾಕೆ vikram ಈ ಥರ ಕೂತಿದ್ಯಾ, ಯಾಕೆ ಬೇಜಾರಾಗಿದೆಯಾ ಅಂತ ಕೇಳಿದಾಗ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ veda, ನನಗೆ ತುಂಬ ಗಿಲ್ಟ್ ಫೀಲ್ ಕಾಡ್ತಿದೆ. ಅವತ್ತೊಂದು ಸ್ವಲ್ಪ ಬೇಗ ಹೋಗಿದ್ರೆ ನಾವು ಪ್ರದೀಪನ ನಾನು ಉಳಿಸ್ಬೋದಾಗಿತ್ತು. ಇವತ್ತು ನಿಮ್ಮ ಅಪ್ಪ ಅಮ್ಮ ಬೇಜಾರಾಗೋಕ್ಕೆ ಅವ್ರ ಕಣ್ಣಿಗೆ ನಾನು ಅಪರಾಧಿನೇ ಅಂತ ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಪಾಪ ತುಂಬ ಬೇಜಾರು ಮಾಡ್ಕೊಂಡಿರ್ತಾನೆ vikram. ಅದಕ್ಕೆ veda, ನೀನು ತಪ್ಪು ಮಾಡಿಲ್ಲ ಅಂದಮೇಲೂ ಏನಕ್ಕೆ ಗಿಲ್ಟ್ ಫೀಲು, ಏನಕ್ಕೆ ಬೇಜಾರು, ಹಣೆ ಬರ ಮುಗೀತು ಅಂತಂದರೆ ನಾವು ಬೇಗ ಹೋದ್ರೂ ಅವ್ರು ಉಳಿಯಲ್ಲ, ಅವ್ರ ಹಣೆ ಬರ ಮುಗಿದ್ಮೇಲೆ ಹೋಗ್ತಾರೆ ಅಷ್ಟೇ. ಆದರೆ ನಿಮ್ಮ ಅಪ್ಪ ಅಮ್ಮನ ಕಣ್ಣಿಗೆ ನಾನೇ ನನ್ನಿಂದನೇ ಅವ್ನು ಸತ್ತ ಅನ್ನೋ ಥರ ಆಯ್ತಲ್ಲ ಅಂತ vikram ಅಂತಾನೆ. ಅದಕ್ಕೆ veda ಇದ್ದೋಳು, ನೋಡು vikram, ಸತ್ಯನ ಸಾಕ್ಷಿಗಳನ್ನ ನಾನು ಎಲ್ಲೆಲ್ಲಿಂದ ಹುಡುಕ್ತೀನಿ, ನಾನು ಹೆಂಗೆ ಹುಡುಕ್ತೀನಿ ಅದೆಲ್ಲ ನನಗೆ ಗೊತ್ತಿಲ್ಲ, ಆದರೆ ನೀನು ನಿರಪರಾಧಿ ಅಂತ ನಾನು ಪ್ರೂವ್ ಮಾಡೇ ಮಾಡ್ತೀನಿ. ಇಡೀ ಜಗತ್ತಿಗೆ ನಾನು ನನ್ನ ಗಂಡ ನಿರಪರಾಧಿ, ಅವನೇನೂ ತಪ್ಪು ಮಾಡಿಲ್ಲ ಅಂತ ನಾನು ಸಾರಿ ಸಾರಿ ಹೇಳ್ತೀನಿ ಅಂತ ನಮ್ಮ veda ಧೈರ್ಯ ತುಂಬಿರ್ತಾಳೆ vikramಗೆ. ಇಷ್ಟೆಲ್ಲ ಧೈರ್ಯನ ನಮ್ಮ veda ಹೇಳ್ತಿರುವಾಗ vikram ನನಗೆ ತುಂಬ ಮಾತಾಡಬೇಕು ಅಂತ ಅನ್ನಿಸ್ತಿದೆ, ಆದರೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ vikram ಅಂತಾನೆ. ಅದಕ್ಕೆ veda, ಎಲ್ಲ ಮಾತನ್ನು ಪದಗಳಲ್ಲಿ ಹೇಳ್ಬೇಕಂತ ಏನಿಲ್ಲ vikram, ಕಣ್ಣಲ್ಲಿ ಕಣ್ಣಿಟ್ಟು ನೋಡು, ಅದಕ್ಕೆ ನಮ್ಮ ಕಣ್ಣು ಸಹಕರಿಸುತ್ತೆ, ನಿನ್ನನ್ನು ಕಾಯ್ತೀನಿ ಅಂತ ಹೇಳುತ್ತೆ. ಅಲ್ಲದೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ನಿನ್ನ ನೋವಿಗೆ ಅದು ಕೂಡ ಕಣ್ಣೀರು ಸೋಸುತ್ತೆ ಅಂತ ಪಾಪ ನಮ್ಮ vikramಗೆ ಧೈರ್ಯ ತುಂಬ್ತಾ ಇರ್ತಾಳೆ. ಇನ್ನೊಂದು ಕಡೆ ಉಮಾ ಮತ್ತು ದೇವಕಿ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ತಗೊಳ್ಳಿ ಅಂತ ಪೊಲೀಸ್ ಹತ್ರ ಮಾತಾಡ್ತಾ ಇರ್ತಾಳೆ. ಅದಕ್ಕೆ ಪೊಲೀಸ್ ಅವರು ಇದ್ದರು, ಸರಿ ಆಯಿತು, ಈಗ ನಿಮ್ಮ ಮಗ ಸತ್ತು 2 ವರ್ಷ ಆಯಿತು ಅಂತ ಹೇಳ್ತಿದ್ದೀರಾ. ಇಲ್ಲ ಸರ್, 1 ವರ್ಷದ ಮೇಲೆ 8 ತಿಂಗಳು ಅಂತ ಉಮಾ ಅಂತಾಳೆ. ಸರಿ ಆಯಿತು, ನಿಮಗೆ ಈಗ ಜ್ಞಾನೋದಯ ಆಗಿತ್ತೆ, ನಮ್ಮ ಮಗ ಆಕ್ಸಿಡೆಂಟಿಂದ ಸತ್ತಿದ್ದಲ್ಲ, ಮರ್ಡರ್ ಅಂತ. ಸರಿ ಆಯಿತು, ಅವ್ರದ್ದು ಕಂಪ್ಲೇಂಟು ಮೊದಲು ಕಂಪ್ಲೇಂಟ್ ಮಾಡಿರುತ್ತಲ್ಲ, ಆ FIR copy ಕೊಡಿ ಅಂತ ಕೇಳ್ತಾನೆ. ಇಲ್ಲ ಸರ್, ನಾವು ಮಗ ಸತ್ತಿದ್ದ ನೋವಲ್ಲಿದ್ವಿ, ನಾವು ಕಂಪ್ಲೇಂಟ್ ಕೊಡಲಿಲ್ಲ ಅಂತ ಉಮಾ ಹೇಳ್ತಾಳೆ. ಆದರೂ ಪೊಲೀಸವರೇ ಅದನ್ನು ಮಾಜರು ಮಾಡ್ತಾರಲ್ಲ ಅಂತ ಕೇಳಿದಾಗ ದೇವಕಿದ್ದೋಳು, ಹೌದಾ ಸರ್, ನಮಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತೇಳಿ ಅಂತಾಳೆ. ಒಂದು ಸರಿ ಆಯಿತು, FIR copy ಇಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ, ಮೆಡಿಕಲ್ ರಿಪೋರ್ಟ್ ಕೊಡಿ ಅಂತ ಕೇಳ್ತಾನೆ. ಅದಕ್ಕೆ ಅಯ್ಯೋ ಮೆಡಿಕಲ್ ರಿಪೋರ್ಟು ಅದು ಕೂಡ ನಮ್ಮ ಹತ್ರ ಇಲ್ಲ ಸರ್ ಅಂತ ದೇವಕಿ ಅಂತಾಳೆ. ಸರಿ ಆಯಿತು, ಮೆಡಿಕಲ್ ರಿಪೋರ್ಟ್ ಇಲ್ಲ, FIR copy ಇಲ್ಲ, ಹಾಗಾದರೆ ಅವನೇ ಸಾಯಿಸಿದ್ದಾನೆ, ಅವನೇ ಆಕ್ಸಿಡೆಂಟ್ ಮಾಡಿದ್ದಾನೆ ಅನ್ನೋದಕ್ಕೆ CCTV footage ಆದರೂ ಇರ್ತಾವಲ್ಲ, ಅದನ್ನಾದರೂ ಕೊಡಿ ಅಂತ ಕೇಳ್ತಾನೆ ಪೊಲೀಸವ್ರ ಹತ್ರ. ಪೊಲೀಸವರು ಅದಕ್ಕೆ ಅದೂ ಇಲ್ಲ ಸರ್ ನಮ್ಮ ಹತ್ರ ಅಂತ ದೇವಕಿ ಅಂತಾಳೆ. ನಿಮ್ಮ ಹತ್ರ FIR copy ಇಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ, ಮೆಡಿಕಲ್ ರಿಪೋರ್ಟ್ ಇಲ್ಲ, ಅವನೇ ಇದು ಮಾಡಿದ್ದಾನೆ ಸಾಯಿಸಿದ್ದಾನೆ ಅದಕ್ಕೆ CCTV footage ಇಲ್ಲ, ಏನೂ ಪ್ರೂಫ್ ಇಲ್ಲ. ಹೌದು ಸರ್, ಹೌದು ಸರ್ ಅಂತಿರ್ತಾಳೆ ಎಲ್ಲದಕ್ಕೂ ದೇವಕಿ. ಇದನ್ನೆಲ್ಲ ಕೇಳಿ ನಾನು ನಿಮ್ಮ ಹತ್ರ ಕಂಪ್ಲೇಂಟ್ ತೊಗೊಂಡು ಅವನ ಮೇಲೆ ಕೇಸ್ ಫೈಲ್ ಮಾಡಬೇಕು, ನನ್ನನ್ನೇನು ಗುಗ್ಗು ಅಂದ್ಕೊಂಡಿದ್ದೀರಾ ಅಂದಾಗ ದೇವಕಿ ಹೌದು ಸರ್ ಅಂತ ಮಿಸ್ ಆಗಂದು ಬಿಡ್ತಾಳೆ. ಏನಂದ್ರಿ? ಅಲ್ಲ ಸರ್, ಅಲ್ಲ ಸರ್, ನೀವು ಮೊದಲು ಹೇಳಿದ್ರಲ್ಲ ಅದೆಲ್ಲ ಹೌದು ಸರ್, ಇದು ಅಲ್ಲ ಸರ್ ಅಂತೇಳಿ ಅಂತಾನೆ ಸರ್. ಅದಕ್ಕೆ ದೇವಕಿದ್ದಳು, ಸರ್ ಇದೇನು ಸಾಕ್ಷಿ ಇಲ್ಲ, ಆದರೆ ಕೋಮಾದಲ್ಲಿ ಅದು ನಿಜವಾಗ್ಲೂ ಆಕ್ಸಿಡೆಂಟ್ ನೋಡಿರೋ ಒಬ್ಬ ಹೆಂಗಸು ಅದನ್ನು ಸಾಕ್ಷಿ ಹೇಳ್ತಾರೆ ಅಂತ ಹೇಳ್ತಾಳೆ. ನಾನು ಅದನ್ನು ನಂಬ್ಕೊಂಡು ನಿಮ್ಮ ಹತ್ರ ಕಂಪ್ಲೇಂಟ್ ತಗೊಳಕ್ಕಾಗಲ್ಲ, ಅದು ಅಲ್ಲದೆ ಇದನ್ನು ನೀವೇ ಬೇಕು ಅಂತಲೇ ಮಾಡಿರ್ಬೋದು, ಆ ಅಮ್ಮನ ನೀವೇ ಸೃಷ್ಟಿ ಮಾಡಿರ್ಬೋದು, ನಾವ್ಯಾಕೆ ಸೃಷ್ಟಿ ಮಾಡ್ತೀವಿ ಅಂತ ಕೇಳಿದ್ದಕ್ಕೆ, ಹೌದು ದಾಮೋದರ ಹತ್ರ ಕೋಟಿ ಕೋಟಿ ಆಸ್ತಿ ಇದೆ, ನಮ್ಮ ಮಗನ್ನ ಅವರೇ ಸಾಯಿಸಿರೋದು ಅಂದರೆ vikram ಸಾಯಿಸಿರೋದು ಅಂತ ಹೇಳಿದ್ರೆ ಒಂದಷ್ಟು ದುಡ್ಡನ್ನು ನಿಮಗೆ ಕೊಡ್ತಾರೆ, ನೀವು ಅದ್ರಲ್ಲಿ ಮಜಾ ಮಾಡ್ಬೋದು ಅಂತ ನೀವೇ ಆ ಅಮ್ಮನ್ನ ಸಾಕ್ಷಿನ ರೆಡಿ ಮಾಡಿರ್ಬೋದಲ್ವ ಅಂತ ಪೊಲೀಸವ್ರು ಅಂತಾರೆ. ಅದಕ್ಕೆ ಆ ಉಮಾ ಇದ್ದವಳು ಅಳ್ತಾ ಬೇಡ್ಕೊಂಬಿಡ್ತಾಳೆ, ಸರ್ ಇಲ್ಲ ಸರ್, ನಾವು ಆ ಥರ ಏನೂ ಮಾಡಿಲ್ಲ, ದಯವಿಟ್ಟು ನನ್ನ ಮಗನ ಸಾವಿಗೆ ನ್ಯಾಯ ಕೊಡಿಸಿ, ಅವನನ್ನು ಅವನೇ ಸಾಯಿಸಿರೋದು, ದಯವಿಟ್ಟು ಪೊಲೀಸ್ ಕಂಪ್ಲೇಂಟ್ನ ತಗೊಳ್ಳಿ ಅಂತ ಅಳ್ತಾ ಕೇಳ್ತಾಳೆ. ಅದಕ್ಕೆ ಪೊಲೀಸವ್ರು ಇದ್ದವರು, ನೋಡಮ್ಮ ನೀವು ಕಣ್ಣೀರು ಹಾಕೋದ್ರಿಂದ ಇಲ್ಲಿ ಏನು ಬೆಲೆ ಇಲ್ಲ, ಅದಕ್ಕೆ ತಕ್ಕನಾದ ಪ್ರೂಫ್ಗಳ್ನ ಸಾಕ್ಷಿಗಳ್ನ ನೀವು ನಮಗೆ ಕೊಟ್ಟರಷ್ಟೇ ನಾನು ಕೇಸ್ನ ಫೈಲ್ ಮಾಡೋಕ್ಕಾಗೋದು ಅಂತ ಪೊಲೀಸವ್ರು ಅಂತಾರೆ. ಅದಕ್ಕೆ ದೇವಕಿದ್ದವಳು, ನಿಮಗೇನು ಸಾಕ್ಷಿ ಬೇಕು ತಾನೇ, ಡಾಕ್ಯುಮೆಂಟ್ಸ್ ಬೇಕು ತಾನೇ, ನಾನು ಎಲ್ಲ ತಂದು ಕೊಡ್ತೀನಿ, ಉಮಾ ನಡಿ ಹೋಗೋಣ ಅಂತ ಕರ್ಕೊಂಡು ಹೋಗೋಕೆ ಹೋಗ್ತಾಳೆ. ಅದಕ್ಕೆ ಪೊಲೀಸರು ಇದು ಒಂದು ನಿಮಿಷ ನಿಂತ್ಕೊಳ್ಳಿ ಮೇಡಮ್, ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಹೇಳಿ ಸೆಟ್ಲ್ಮೆಂಟ್ ಮಾಡ್ಸೋಣ ಅಂತ ಪೊಲೀಸರು ಕೇಳ್ತಾಳೆ. ಅದಕ್ಕೆ ಉಮಾ ಇದ್ದವಳು ಅಳ್ತಾ, ಸರ್ ಹೋಗಿರೋದು ನನ್ನ ಮಗನ ಪ್ರಾಣ, ಸೆಟ್ಲ್ಮೆಂಟ್ ಮಾಡ್ಸೋಣ ಅಂತೇಳಿ ಅಂತಿದ್ದೀರಾ ಅಂತೇಳಿ ಅಂದಾಗ, ಆಯ್ತಾಯ್ತು ಬಿಡಿ, ಕೋರ್ಟು ಕಚೇರಿ ಅಂತ ಎಲ್ಲ ಹೋದರೆ ಅದೆಷ್ಟು ಖರ್ಚಾಗುತ್ತೆ ಅಂತ ನಿಮಗೆ ಗೊತ್ತಲ್ವ, ಅದಕ್ಕೆಲ್ಲ ನಿಮ್ಮ ಹತ್ರ ದುಡ್ಡಿದೆಯಾ ಅನ್ನೋದನ್ನ ಫಸ್ಟ್ ನೋಡ್ಕೊಳ್ಳಿ ಅಂತ ಪೊಲೀಸರು ಅಂತಾರೆ. ದೇವಕಿದ್ದವಳು, ಅರೆ ನಮ್ಮನ್ನೇನು ಬಿಕಾರಿಗಳು ಅಂದ್ಕೊಂಡಿದ್ದೀರಾ ನೋಡಿ ಸರ್, ನನ್ನ ಹತ್ರ ಇರೋ ಎಲ್ಲ ದುಡ್ಡು ಖಾಲಿ ಆದರೂ ಪರವಾಗಿಲ್ಲ, ಆ vikramನ ಜೈಲಿಗೆ ಕಳಿಸ್ತೀರಾ, ನಾನಂತೂ ಬಿಡಲ್ಲ, ಬಾರೆ ಉಮಾ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಇನ್ನೊಂದು ಕಡೆ ದಾಮೋದರ ಫೋನ್ ಮಾಡ್ತಾನೆ. ಅವರು ಹೋದ್ಮೇಲೆ ಪೊಲೀಸವ್ರಿಗೆ, ಓ ದಾಮೋದರ್ ಸರ್ ಕಡೆಯವರ, ಅಲ್ಲೇ ಮನೆಗೆ ಕೊಡಿ ಮೇಡಮ್ ತಗೊಳ್ತಾರೆ ಅಂತ, ಏನೋ ಲಂಚನೋ ಏನೋ ಇರ್ಬೋದು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಎಲ್ಲರೂ ನಿಂತಿರ್ತಾರೆ ಮನೆಯಲ್ಲಿ. ದಾಮೋದರ ನನ್ನ ಮಗನ ಮೇಲೆ ಕಂಪ್ಲೇಂಟ್ ಕೊಡುವಷ್ಟು ಧೈರ್ಯ ಬಂತ ನಿಮಗೆ ಅಂತ ಬೈತಿರ್ತಾನೆ. ಅದಕ್ಕೆ veda ಇದ್ದವಳು, ನಾನೆಲ್ಲ ಕೊಟ್ಟಿರೋದು, ಅಪ್ಪ ಅಮ್ಮ ಕೊಟ್ಟಿರೋದು ಅಂತ ಹೇಳ್ತಾಳೆ. ದಾಮೋದರ ಇದ್ದವ್ರು ಯಾರನ್ನು ಸುಮ್ಮನೆ ಬಿಡಲ್ಲ, ನನ್ನ ಮಗನ ಮೇಲೆ ಕಂಪ್ಲೇಂಟ್ ಕೊಡ್ತಾರಾ, ಏನು ಬದ್ರಿಸ್ತಿದ್ರಾ, ಸಾಯಿಸ್ಬಿಡ್ತೀರಾ ನಮ್ಮ ಅಪ್ಪ ಅಮ್ಮನ ಅಂತ ಅಂತಾಳೆ. ಸಾಯಿಸೋದಾ, ಬಿಡ್ತೀನಿ ಅನ್ಕೊಂಡಿದೀಯಾ ಅಂತ ದಾಮೋದರ ಅಂತಾನೆ. ನೋಡು, ಇವತ್ತಿಗೆ ನಿನಗೆ ಆ ಮನೆಗೆ ಸಂಬಂಧ ಮುಗ್ದೋಯ್ತು, ನಾನು ಹೇಳ್ದಂಗೆ ಕೇಳಂಗಿದ್ರೆ ಈ ಮನೇಲಿ ಇರು, ಇಲ್ಲ ಅಂದರೆ ನಿನಗೂ ಈ ಮನೇಲಿ ಸ್ಥಾನ ಇಲ್ಲ ಅಂತೇಳಿ ಅಂತಾನೆ. ಅದಕ್ಕೆ veda ಇದ್ದವಳು, ಅವ್ರಿಗೂ ಅವ್ರ ಮಗನ ಕಳ್ಕೊಂಡಿರೋ ನೋವಿರುತ್ತೆ, ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಹಂಗಂತ ನಾವೇನು ಮಾಡ್ಬೇಕು ಅದಕ್ಕೆ ನನ್ನ ಮಗನ ಬಲಿ ಕೊಡ್ತೀರಾ ಅಂತ ದಾಮೋದರ ಅಂತಾನೆ. ಬಲಿ ಕೊಡಲ್ಲ, ಸಾಕ್ಷಿನ ನಾವು ಹುಡುಕ್ಬೇಕು ಅಷ್ಟೇ, ಏನು ಹುಡ್ಕೋ ಅಗತ್ಯನೂ ಇಲ್ಲ. ನಾನು ನನ್ನ ಮಗನ ಮೇಲೆ ಕಂಪ್ಲೇಂಟ್ ಕೊಡೋದು, ನನ್ನ ಮಗನ ತಂಟೆಗೆ ಬಂದರೆ ಯಾರೇ ಬಂದ್ರೂ ನಾನು ಅವ್ರನ್ನ ಬಿಡಲ್ಲ ಅಂತ ದಾಮೋದರ ಅಂತಾನೆ. ಇವನು ನನ್ನ ಮಗ, ಅವನು ತಂಟೆಗೆ ಬಂದರೆ ನಾನು ಬಿಡಲ್ಲ ಅಂತ ದಾಮೋದರ ಅಂದಿರೋದಕ್ಕೆ, ಅವರಿನ್ನೂ ನಿಮ್ಮ ಮಗ ಆಗಿರ್ಬೋದು, ಆದರೆ ನನ್ನ ಗಂಡ ಕೂಡ ಅಂತ ದಾಮೋದರನ್ಗೆ ವಾದ ಮಾಡ್ತಾ ಇರ್ತಾಳೆ. ಹಾಂ, ನಿನ್ನ ಗಂಡ ಆದರೆ ನಿಮ್ಮ ಮನೆಯವ್ರ ಜೊತೆ ಸೇರಿಕೊಂಡು ನನ್ನ ಮಗನ ಬಲಿ ಕೊಡಬೇಕು ಅಂತ ಇದೆಯಾ ಅಂತ ದಾಮೋದರ ಕೇಳ್ತಾನೆ. ಅದಕ್ಕೆ ಎಂಥ ಉತ್ತರ ಕೊಡ್ತಾಳೆ ಗೊತ್ತಾ ನಮ್ಮ veda, ನಿಮ್ಮ ಹಾಗೆ ಇನ್ಫ್ಲೂಯೆನ್ಸ್ ಮಾಡಿ ಕೇಸ್ನ ಮುಚ್ಚಾಕಿ ನಾನು ಆ ಥರ ಕೆಟ್ಟ ಕೆಲಸ ಮಾಡಲ್ಲ, ಈ ಸಮಾಜದ ಎದುರಿಗೆ ನನ್ನ ತಂದೆ ತಾಯಿ ಎದುರಿಗೆ ನನ್ನ ಗಂಡ ಕೊಲೆ ಮಾಡಿಲ್ಲ ಅಂತ ನಾನು ಸಾಕ್ಷಿ ಹುಡುಕ್ತೀನಿ, ನಾನು ಸಾಬೀತುಪಡಿಸ್ತೀನಿ ಅಂತ ಚಾಲೆಂಜ್ ಬೇರೆ ಆಗ್ತಾಳೆ. ಸಾಕು, ನೀನು ಹೀರೋಯಿನ್ ಆಗಕ್ಕೆ ಬರಬೇಡ ಅಂತೇಳಿ ದಾಮೋದರ ಅಂದಿದ್ದಕ್ಕೆ, ಹೌದು ನಾನು ಹೀರೋಯಿನೇ, ನನ್ನ ಗಂಡನ ಪಾಲಿಗೆ ನಾನು ಹೀರೋಯಿನೇ, ಸೈಡ್ ಆ್ಯಕ್ಟರ್ ಅಲ್ಲ ಅಂತೇಳಿ ಅಂತಾಳೆ. ನೀನು ಇದೆಲ್ಲ ಮಾಡೋಕ್ಕೋಗಿ ನನ್ನ ಮಗ ಅಂಧರಾಗ್ಬಿಡ್ತಾನೆ ಅಂತ ದಾಮೋದರ ಅಂದಿದ್ದಕ್ಕೆ veda ಇದ್ದವಳು, ನಿಮಗೆ ನಂಬಿಕೆ ಇಲ್ಲದೆ ಇರ್ಬೋದು ನನ್ನ ಮಗ ಕೊಲೆ ಮಾಡಿದಾನೋ ಇಲ್ವೋ ಅನ್ನೋದು, ಆದರೆ ನನಗೆ ನನ್ನ ಗಂಡನ ಮೇಲೆ ನಂಬಿಕೆ ಇದೆ, ಅವ್ರು ಕೊಲೆ ಮಾಡಿಲ್ಲ ಅಂತ. ಅದೇನು ಆಟ ಆಡ್ತೀಯ ಆಡು, ಒಂದು ವೇಳೆ ನಿನ್ನಿಂದಾಗಿ ನನ್ನ ಮಗ ಜೈಲಿಗೆ ಹೋಗೋದು ಬಂದರೆ ನೀನು ಮಾತ್ರ ಜೀವಂತವಾಗಿರಲ್ಲ ಅಂತ ದಾಮೋದರ ಬೆದರಿಕೆ ಆಗ್ತಾನೆ. veda ಇದ್ದವಳು ಎಂಥ ಮಾತಾಡ್ತಾಳೆ, ಒಂದು ವೇಳೆ ನನ್ನಿಂದಾಗಿ ನನ್ನ ಗಂಡ ಜೈಲಿಗೆ ಹೋಗೋ ಅಂಥದ್ದು ಏನಾದರೂ ಬಂದರೆ ನೀವೇ ನನ್ನನ್ನು ಎಲ್ಲಿಗೂ ಕಳ್ಸೋದು ಬೇಡ, ನಾನೇ ನನ್ನ ಜೀವನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಬಾಲಮುನ್ನ, ಆಹಾ ನಮ್ಮ ಅತ್ತಿಗೆಗೆ ನಮ್ಮ ಅಣ್ಣನ ಮೇಲೆ ಎಂಥ ಕಾನ್ಫಿಡೆನ್ಸ್ ನೋಡೋ ಬೇರೆ ಲೆವೆಲಲ್ಲೇ ಇದೆ ಅಂತ ಮಾತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಟೇಬಲ್ ಮೇಲೆ ಸುಮ್ಮನೆ ಪೊಲೀಸ್ ಸ್ಟೇಷನಿಂದ ವಾಪಸ್ ಬಂದು ಉಮಾ ಅಳ್ತಾ ಕೂತಿರ್ತಾಳೆ. ಅಲ್ಲಿಗೆ ರೇವತಿ ಬಂದು ಇನ್ನು ಏನೇನೋ ಹೇಳ್ತಾ ಇರ್ತಾಳೆ. ನಿನ್ನ ಮಗನ ಸಮಾಧಿ ಮೇಲೆ ಪಾರ್ಟಿ ಮಾಡ್ತಾ ಇದ್ದಾನೆ vikram ಕೂತ್ಕೊಂಡು, ನೀನು ಹಿಂಗೆ ಅಳ್ತಾ ಕೂತ್ರೆ ಆಗಲ್ಲ, ಏನಾದರೂ ಮಾಡಲೇಬೇಕು ನಾವು, ಹಾಗೆ ಹಿಂಗೆ ಅಂತ. ಅಲ್ಲಿಗೆ ಅದು ಉಮನ್ ಗಂಟ ದೇವಕಿ ಯಾಕೆ ಅವಳು ತಲೆ ಕೆಡಿಸ್ತಿದ್ಯಾ ಅಂತ ಹೇಳಿ ಬಂದಾಗ, ಬಾವಾ ನೀವು ನಿಜವಾಗ್ಲೂ ಪ್ರದೀಪ್ಗೆ ತಂದೆನಾ ಅಲ್ಲ, ನಿಮಗೆ ಸ್ವಲ್ಪನೂ ನಿಮ್ಮ ಮಗ ಸತ್ತಿರೋ ಶೋಕ ಇಲ್ವೇ ಇಲ್ವಾ ಅಂತೇಳಿ ಅಂದಾಗ, ಪುತ್ರ ಶೋಕ ನಿರಂತರ ಅಂತೇಳಿ ಅಂತಾರಲ್ವಾ, ನನಗೂ ಇದೆ ಆ ನೋವು ಅಂತ ಅಂತಾನೆ. ಅದಕ್ಕೆ ಹಾಂ ನೀವು ಹಂಗೆ ಶೋಕ ಮಾಡ್ತಾನೇ ಇರಿ, ಅವರಲ್ಲಿ ಶೋಕಿ ಮಾಡ್ತಾ ಇರ್ತಾರೆ. ಅದಕ್ಕೆ ಉಮಾ ಇದ್ದರು, ನಮ್ಮನ್ನು ಏನು ಮಾಡು ಅಂತೀಯೇ, ಪೊಲೀಸವರೇ ನಮ್ಮ ಕೈಲಿ ಆಗಲ್ಲ ಅಂತ ಕಂಪ್ಲೇಂಟ್ ವಾಪಸ್ ತಗೊಂಡಿರೋ, ವಾಪಸ್ ಕಳಿಸಿದ್ರಲ್ಲ, ನಾವೀಗ ಏನು ಮಾಡೋದು? ಎಲ್ಲ ಆಗುತ್ತೆ ಉಮಾ, ನೀನು ಸ್ವಲ್ಪ ತಲೆ ಕೆಡಿಸ್ಕೋಬೇಕಷ್ಟೇ. ಹೆಂಗೆ ಮಾಡೋದು ಅಂತ ಕೇಳಿದಾಗ, ನಮಗೆಲ್ಲ ನ್ಯೂಸು ಹೆಂಗೆ ಗೊತ್ತಾಗುತ್ತೆ ಹೇಳು, ಟಿವಿಯಿಂದ. ಈಗೇನಿಲ್ಲ, ನಾವು ಮೀಡಿಯಾದವ್ರ ಹತ್ರ ಹೋಗೋಣ, ನಮ್ಮ ಮಗನ್ನ ಸಾಯಿಸ್ದವನ್ನ ಯಾರು ಏನು ಅಂತ ನಾವು ವಿಷಯನ ಹೊರಗೆ ತೆಗಿಯೋಣ, ಎಲ್ಲ ಸಕ್ಸಸ್ ಆಗುತ್ತೆ. ನಾನು ಹೇಳೋ ಪ್ಲ್ಯಾನ್ನ ನೀನು ಕೇಳಬೇಕಷ್ಟೇ, ನಾನೆಲ್ಲ ಐಡಿಯಾ ಕೊಡ್ತೀನಿ ಅಂತ ಮನೆಯಾಳ್ ದೇವಕಿ ಉಮನ ತಲೆ ಕೆಡಿಸ್ತಾ ಕೂತಿರ್ತಾಳೆ. ಇದಿಷ್ಟು ನೋಡಿ ಇವತ್ತಿನ ಸಂಚಿಕೆ. ಇನ್ನು ಏನೇನೆಲ್ಲ ಆಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. Thank you so much and bye bye ಎಲ್ರಿಗೂ.